ಇವತ್ತು ನಾನು ಮಣ್ಣಿನ ಪಾತ್ರೆಯನ್ನು ಪಳಗಿಸಿ ನಿಮಗೆ ತೋರಿಸ್ತೇನೆ. ನೋಡಿ, ಸಿಟಿಯವರಿಗೆ ಆದರೆ ಜಾಗ ಇರುವುದಿಲ್ಲ, ಮತ್ತೆ ಒಳ್ಳೆ ಇಲ್ಲ, ಎಂತ ಕೂಡ ಇರುವುದಿಲ್ಲ ಅಲ್ಲ. ಮನೆ ಸೈಡಲ್ಲಿ ಕೂತು ನಿಮಗೆ ಪಳಗಿಸುವ ವಿಧಾನವನ್ನು ತೋರಿಸ್ತೇನೆ ಇವತ್ತು. ಇದೊಂದು ಬಾಣಲೆ ರೀತಿ ನೋಡಿ, ಈ ರೀತಿ ಉಂಟು. ಇದು ಓಡ್ಪಳೆದ್ದು ಎರಡು ಪಾತ್ರೆ ತಂದೇನೆ ಮೊನ್ನೆ, ಅದನ್ನೇ ನಿಮಗೆ ಪಳಗಿಸಿ ತೋರಿಸ್ತೇನೆ ಇವತ್ತು. ನೀವು ಮಣ್ಣಿನ ಪಾತ್ರೆ ತಗೊಳ್ಳುವಾಗ ಇಂಥ ಪಾತ್ರೆ ತಗೊಳ್ಬೇಕು ನೋಡಿ, ಅಂದ್ರೆ ಇದು ಸೌಂಡ್ ಗೆಲ್ಬೇಕು. ಮತ್ತೆ ಈ ಪಾತ್ರೆ ಸರಿಯಾಗಿ ಬೆಂದಿದೆ, ಮತ್ತೆ ಕೆಲವು ಸಲ ಸ್ವಲ್ಪ ಕೆಂಪು ಕೆಂಪು ಇರ್ತದೆ, ಆ ಪಾತ್ರೆ ತಗೊಳ್ಬೇಡಿ, ಅದು ಸರಿ ಬೆಂದಿರುವುದಿಲ್ಲ, ಅದು ಮತ್ತೆ ಬಾಳಿಕೆ ಕೂಡ ಜಾಸ್ತಿ ಬರುದಿಲ್ಲ. ಕಾವಳಿಯನ್ನು ಕಪ್ಪು ಮಾಡ್ಲಿಕ್ಕೆ ನಿಮ್ಗೆ ಒಳ್ಳೆ ಎಂತದು ಕೂಡ ಬೇಡ, ಕಟ್ಟಿಗೆ ಬೇಡ, ಮತ್ತೆ ಮರದ ಸೊಪ್ಪು ಬೀಳ್ತದೆ, ಒಣಗಿದ ಸೊಪ್ಪು ಅದು ಕೂಡ ಬೇಡ, ಎಂತದು ಕೂಡ ಬೇಡ. ನಿಮ್ಗೆ ನಾನು ತೋರಿಸಿಕೊಡ್ತೇನೆ ಈಗ ನೋಡಿ. ಒಂದು ಬಾಣಲೆ ಇದ್ರೆ ಸಾಕು. ಇದು ಕಬ್ಬಿಣದ್ದು, ಮತ್ತೆ ಅಲ್ಯೂಮಿನಿಯಂ ಸಿಗ್ತದೆ, ಅದು ಸಾಕು, ಯಾವುದು ಬಾಣಲೆ ಕೂಡ ಆಗ್ತದೆ. ರಿಂಗ್ ಎಲ್ಲ ಮನೆಯಲ್ಲಿ ಕೂಡ ಇರ್ತದೆ ಅಲ್ಲ, ಒಂದು ರಿಂಗ್ ಇದ್ರೆ ಸಾಕು. ಬಾಣಲೆಯನ್ನು ಈಗ ಇಟ್ಟು, ಇಲ್ಲದ ಆಚೆ ಈಚೆ ಹೋಗ್ತದೆ, ಅದಕ್ಕೆ ಬಗ್ಗೆ ರಿಂಗ್ ಇಡುದು, ಆಚೆ ಈಚೆ ಉಲ್ಟಾ ಪಲ್ಟಾ ಆಗ್ತದೆ. ಅದಕ್ಕೆ ಒಂದು ಗೆರಟೆ ತಕೊಂಡಿದ್ದೇನೆ, ತೆಂಗಿನಕಾಯಿ ಎಲ್ಲ ತೆಗೆದಾದ್ಮೇಲೆ ಗೆರಟೆ ಸಿಗ್ತಾ ಇಲ್ಲ ಅದುವೇ. ಮತ್ತೆ ಇದರ ಒಳಗೆ ನೀವು ಕರ್ಪೂರವನ್ನು ಹಾಕಿದ್ರೆ, ಇಲ್ಲದೆ ಎಣ್ಣೆ ಕೂಡ ಆಗ್ತದೆ, ಯಾವ್ದು ಎಣ್ಣೆ ಕೂಡ ಸ್ವಲ್ಪ ಹಾಕಿದ್ರೆ ಬೆಂಕಿ ತಾಗ್ತದೆ. ಈಗ ಬೆಂಕಿ ಕೊಡಿ. ಇಂಥ ಕೋಲನ್ನು ಇಡಬೇಕು, ಇದು ಅಲ್ಯೂಮಿನಿಯಂ ಕೋಲ್ ನೋಡಿ. ಮತ್ತೆ ಮರದಿಡ್ಬೇಡಿ, ಮರದಿಟ್ರೆ ಅದು ಒತ್ತಿ ಹೋಗ್ತದೆ. ಈ ರೀತಿ ಇಟ್ಟು ಬಿಟ್ರೆ ಆಯ್ತು. ಒಳ್ಳೆ ಎಂಥದ್ದು ಕೂಡ ಬೇಡ ನಿಮಗೆ, ಸುಲಭದಲ್ಲಿ ಪಳಗಿಸೋದು ನಾನು ತೋರಿಸ್ತೇನೆ ನಿಮಗೆ. ನೋಡಿ, ಈ ರೀತಿ ಇಟ್ಟು ಬಿಡಿ, ಹೀಗೆ ಇಟ್ಟು ಬಿಟ್ರೆ ಆಯಿತು. ಮತ್ತೆ ಒತ್ತಿ ಉರಿಬೇಕು, ಮತ್ತೆ ಎರಟ ಒತ್ತಲಿಲ್ಲ ನೋಡಿ ಇಲ್ಲಿ ನೋಡಿ, ಸ್ವಲ್ಪ ಒತ್ತಲಿ, ಅದು ಒತ್ತಾ ಇರ್ತದೆ. ಈಗ ಇಟ್ಟು ಬಿಡುವ. ಈಗ ಬಿಸಿ ಇಲ್ಲ, ಬಿಸಿ ಇದ್ರೆ ನೀವು ಕೈಯಲ್ಲಿ ಮುಟ್ಬೇಡಿ. ನೋಡಿ ಗ್ಯಾಟ್ ನೋಡಿ ಇಲ್ಲಿ ಒತ್ತಾ ಉಂಟು, ಕೈಯಲ್ಲಿ ಮುಟ್ಬೇಡಿ, ಬಿಸಿ ಉಂಟು ನೋಡಿ ಇಲ್ಲಿ. ಅದು ಖಾಲಿ ಆದ ನಂತರ ಇನ್ನೊಂದು ಹಾಕ್ಬೇಕು, ಖಾಲಿ ಆಗುವ ಮೊದಲೇ ಹಾಕ್ಬೋದು, ಎಂತ ಆಗುದಿಲ್ಲ. ಚಿಕ್ಕ ಮಕ್ಕಳೆಲ್ಲ ಇದ್ರೆ ಹತ್ತಿರ ಬರ್ಲಿಕ್ಕೆ ಬಿಡಬೇಡಿ, ಯಾಕೆಂದ್ರೆ ಅದು ಬಿಸಿ ಉಂಟು, ಏನಾದ್ರು ಮುಟ್ಟಿದ್ರೆಲ್ಲ ಬಿಸಿ ಆಯ್ತಾ ಆಗ್ತಾ ಇಲ್ಲ. ಅದಕ್ಕೆ 4 ಗೆರಟೆ ಇದ್ರೆ ಸಾಕಾಗ್ತದೆ. ಒಂದು 4 ತಂದೆನೆ ನಾನು ಕೂಡ ನೋಡಿ, ಖಾಲಿ ಆಗ್ತಾ ಬಂತು, ಒಂದು 2 ಹಾಕ್ತೇನೆ ಈಗ. ಅದು ಸ್ವಲ್ಪ ದೊಡ್ಡ ಪಾತ್ರೆ ಉಂಟು, ಹಾಗೆ ದೊಡ್ಡ ಪಾತ್ರೆ ತಗೊಳ್ಳಿ, ಎಂತ ಆಗುದಿಲ್ಲ, ಅದು ಒಟ್ಟಿಗೆ ಒತ್ತಿ ಉರಿತದೆ. ಈಗ ಸ್ವಲ್ಪ ಕಪ್ಪಾದ ನಂತರ ಮೆಲ್ಲ ತಿರುಗಿಸ್ಬೇಕು ನೋಡಿ ಈ ರೀತಿ, ಎಂತ ಆಗುದಿಲ್ಲ. ಒಂದು ಬಟ್ಟೆಯನ್ನು ಒಂದು ಇಂಥವನ್ನು ಇಟ್ಕೊಂಡು ತಿರುಗಿಸಿದ್ರೆ ಆಯ್ತು, ಅದು ಎಲ್ಲ ಕಡೆ ಕಪ್ಪಾಗ್ಲಿಕ್ಕೆ. ಅದಕ್ಕೆ ಕಪ್ಪಾಯ್ತು ನೋಡಿ, ಮೆಲ್ಲ ತೆಗಿಬೇಕು ಈ ರೀತಿ, ಮೆಲ್ಲ ಇಟ್ಕೊಂಡು ತೆಗೀರಿ, ಬಿಸಿ ಉಂಟು ಮಾತ್ರ ನೋಡಿ. ಹೀಗೆ ಇಟ್ಟು ಆದ ಮೇಲೆ ನೋಡಿ ಕಪ್ಪಾಯ್ತು, ಈ ರೀತಿ ಇಟ್ಟೆ ಆಯ್ತು. ಇನ್ನು ಎಂತ ಭಾರಿ ಸುಲಭದಲ್ಲಿ ಆಗ್ತದೆ. ಕಪ್ಪಾಗ್ತಾ ಉಂಟು ನೋಡಿ ಪಾತ್ರೆ, ಮೆಲ್ಲ ತಿರುಗಿಸಿದೆ ಆಯ್ತು ಈ ರೀತಿ. ಈಗ ಜೋರು ಬೆಂಕಿ ಉಂಟು ನೋಡಿ, ಈಗ 4 ಗ್ಯಾಟೆ ಕೂಡ ಹೊತ್ತಿದೆ ಈಗ, ಹಾಗೆ ಜಾಸ್ತಿ ಬೆಂಕಿ ಉಂಟು. ಈಗ ಎಲ್ಲ ಸೈಡಿಗೆ ಕಪ್ಪ ಮಾಡಬೇಕು, ಸ್ವಲ್ಪ ಕಪ್ಪಾದ್ರೆ ಸಾಕಾಗ್ತದೆ ನೋಡಿ ಈ ರೀತಿ ನೋಡಿ.
ಎಲ್ಲ ಕಪ್ಪಾಯ್ತು ನೋಡಿ ಬೇಗ. ಇದು ಆಯ್ತು, ತೆಗಿಯುವ ಇನ್ನು ಸಾಕಿಷ್ಟು. ಮಣ್ಣಿನ ಪಾತ್ರೆ ತಗೊಂಡ್ರೆ ಕಪ್ಪು ಮಾಡಲೇಬೇಕು, ಇಲ್ಲದ್ರೆ ಮಣ್ಣು ಮಣ್ಣು ಸ್ಮೆಲ್ ಬರ್ತದೆ. ನಾವು ಪದಾರ್ಥ ಮಾಡುವಾಗ ಕಪ್ಪು ಮಾಡದೆ ನಾವು ಯೂಸ್ ಮಾಡ್ಲಿಕ್ಕಿಲ್ಲ ಮಣ್ಣಿನ ಪಾತ್ರೆಯನ್ನು. ಇದನ್ನು ಕೂಡ ಇಡ್ತೇನೆ ಇದೇ ರೀತಿ ನೋಡಿ. ಬೆಂಕಿ ಉಂಟು, ಹಾಗೆ ಮೆಲ್ಲ ಇಡಬೇಕು. ಅದು ಕೈಗೆಲ್ಲ ತಾಗಿದ್ರೆ ಮತ್ತೆ ಅದಕ್ಕೆ ಬೇಕಾಗಿ. ಈಗ ಜಾಸ್ತಿ ಬೆಂಕಿ ಉಂಟಲ್ಲ, ಹಾಗೆ ಬೇಗ ಇಟ್ಟು ಬಿಡುವ ಅಂತ. ಆರಿ ಹೋದ್ರೆ ಮತ್ತೆ ವಾಪಸ್ ಗೆರಟೆ ಹಾಕಬೇಕು. ಗೆರಟೆ ಕಡಿಮೆ ಆಯ್ತು ನೋಡಿ, ಎಲ್ಲ ಒತ್ತಿ ಕಡಿಮೆ ಆಯ್ತು. ಈಗ ವಾಪಸ್ ಹಾಕ್ತೇನೆ, ಒಂದೆರಡು ಹಾಕಿದ್ರೆ ಆಯ್ತು. ಬೇಕಿದ್ರೆ ಹಾಕ್ಬೋದು, ಜಾಸ್ತಿ ಕೂಡ ಹಾಕ್ಬೋದು. ಜಾಸ್ತಿ ಬೆಂಕಿ ಬರ್ತದೆ, ಅದಕ್ಕೆ ಬೇಕಾಗಿ ಒಂದೆರಡು ಸಾಕು. ಇಲ್ಲ ನಮಗೆ ಕೈಯಲ್ಲಿ ತೆಗಿಲಿಕ್ಕೆ ಆಗುದಿಲ್ಲ ನೋಡಿ. ನಾನು ಕಬ್ಬಿಣದ ಇಟ್ಟದ್ದು, ನಿಮ್ಗೆ ಯಾವ್ದು ಬಾಣಲೆ ಕೂಡ ಇಡ್ಬೋದು. ಮತ್ತೆ ಸ್ವಲ್ಪ ದೊಡ್ಡದಿರ್ಲಿ, ಚಿಕ್ಕದು ಬೇಡ. ಚಿಕ್ಕದು ನಿಮ್ಗೆ ಈಗ ಇಡ್ಬೇಕಲ್ಲ ಅದಕ್ಕೆ. ಮಣ್ಣಿನ ಪಾತ್ರೆ ಹೇಗೆ ಇತ್ತು ನೋಡಿ, ಆಗ ಈಗ ಹೇಗೆ ಆಯ್ತು ನೋಡಿ, ಕಪ್ಪಾಗಿ ನೋಡಿ ಇಲ್ಲಿ. ಆಯ್ತು, ತಣ್ಣಗಾಯ್ತು. ಈಗ ಇದನ್ನು ತಣ್ಣಗಾದ ಮೇಲೆ ತೊಳೆಯುದು ನೋಡಿ. ಈ ಪಾತ್ರೆ ವೇಸ್ಟ್ ಅಲ್ಲ, ಇದನ್ನು ತೆಗೆದು ತೊಳೆದು ಯೂಸ್ ಮಾಡುದು. ನಾನು ಯೂಸ್ ಮಾಡುವ ಬಾಣಲೆ ಇದು, ಇದನ್ನು ತೆಗೆದು ತೊಳೆದು ಇಟ್ಟರೆ ಎಂತ ಆಗುದಿಲ್ಲ, ಕಪ್ಪು ಆಗಿದೆ ಸ್ವಲ್ಪ ತೊಳೆದ್ರೆ ಹೋಗ್ತದೆ ಅದು. ಮಣ್ಣಿನ ಪಾತ್ರೆಯನ್ನು ಕೆಲವರು ಡೈರೆಕ್ಟ್ ಹೀಗೆ ಇಡ್ತಾರೆ, ಕೆಳಗೆ ಇಡಬೇಡಿ, ಯಾಕೆ ಮೆಲ್ಲ ಇಟ್ಟರೆ ಎಂತ ಆಗುದಿಲ್ಲ. ಇದರ ಮೇಲೆ ಇಟ್ಟು ಹೀಗೆ ಇಡ್ಬೇಕು, ಎಂತ ಆಗುದಿಲ್ಲ. ಮಣ್ಣಿನ ಪಾತ್ರೆಯನ್ನು ತೊಳಿವ ಈಗ. ನೋಡಿ, ಎಂತ ಹಾಕುದು ಬೇಡ, ಹೀಗೆ ತೊಳೆದಾಯ್ತು ನೋಡಿ. ಇದನ್ನು ತೊಳಿತೇನೆ. ಸೋಪು ಅದು ಎಂತ ಹಾಕುದು ಬೇಡ. ತೊಳೆದಾದ ಮೇಲೆ ಈ ರೀತಿ ಆಯ್ತು ನೋಡಿ, ಈ ರೀತಿ ಉಂಟು. ಎಷ್ಟು ಚಂದ ಹೇಗೆ ಇತ್ತು ಪಾತ್ರೆ, ಹೇಗೆ ಆಯ್ತು ನೋಡಿ. ನೋಡಿ, ಇನ್ನು ಇದಕ್ಕೆ ಗಂಜಿ ನೀರನ್ನು ಹಾಕಿ ಕುದಿಸುವುದು. ಗಂಜಿ ಮಾಡುವಾಗ ನಾನು ತೆಗೆದಿಟ್ಟದ್ದು. ಈ ಕಾವಲಿ ಕೂಡ ಹಾಕ್ಬೇಕು ನೋಡಿ ಗಂಜಿ ತೆರೆಯನ್ನು. ಗ್ಯಾಸಲ್ಲಿ ಕುದಿ ಬರ್ಲಿಕ್ಕೆ ಇಡ್ಬೋದು, ಎಂತ ಆಗುದಿಲ್ಲ. ಈ ಪಾತ್ರೆ ಎಂತ ಮಾಡ್ಲಿಕ್ಕೆ ಇಲ್ಲ, ಇನ್ನು ಕುದಿ ಬಂದ ಮೇಲೆ ತಣ್ಣಗಾದ ಮೇಲೆ ತೊಳೆದು ನೀವು ರೆಸಿಪಿ ಮಾಡಿದ್ರೆ ಆಯ್ತು. ಈ ರೀತಿ ಕುದಿ ಬರ್ಬೇಕು ನೋಡಿ. ನೋಡಿ ಚಂದ ಮಾಡಿ ಕುದಿ ಬಂತು. ಇದು ಕೂಡ ನೋಡಿ ಇಲ್ಲಿ, ಇದು ಕೂಡ ಚಂದ ಮಾಡಿ ಕುದಿ ಬಂತು ನೋಡಿ. ಇನ್ನು ಗ್ಯಾಸ್ ಅನ್ನು ಆಫ್ ಮಾಡಿ ಇದರಲ್ಲೇ ಇದು ತಣ್ಣಗೆ ಆಗ್ಬೇಕು. ತಣ್ಣಗಾದ ಮೇಲೆ ಚಂದ ಮಾಡಿ ತೊಳೆದು ರೆಸಿಪಿ ಮಾಡೋದು, ಮತ್ತೆ ಎಂತ ಮಾಡ್ಲಿಕ್ಕೆ ಇಲ್ಲ. ಮಣ್ಣಿನ ಪಾತ್ರೆ ತಂದ್ರೆ ಈ ರೀತಿ ಪಲಗಿಸಿ, ಎಂತ ಮಾಡ್ಲಿಕ್ಕೆ ಕೂಡ ಇಲ್ಲ. ಮಣ್ಣಿನ ಪಾತ್ರೆಯಲ್ಲಿ ಅದು ನೀವು ತಂದ್ರೆ ಇದೇ ರೀತಿ ಸುಲಭದಲ್ಲಿ ಪಲಗಿಸಿ.